ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರಗಳು. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಈ ಒಂದು ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ. 7619656399 ನಮ್ಮ ಈ ಒಂದು ವಾಟ್ಸಪ್ ಸಂಖ್ಯೆ ಆಗಿರುತ್ತದೆ. ಯಾವುದೇ ಮಧ್ಯವರ್ತಿ ಇಲ್ಲದೆ ನಿಮ್ಮ ವಾಹನವನ್ನು ಈಸಿಯಾಗಿ ಮಾರಾಟ ಮಾಡಬಹುದು. ಈ ಒಂದು ವಿಡಿಯೋದಲ್ಲಿ ಬರುವಂತಹ ವಾಹನದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕಾಗಿದ್ದಲ್ಲಿ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೂ ಓನರ್ ಕಾಂಟ್ಯಾಕ್ಟ್ ನಂಬರ್ ಬೇಕಾಗಿದ್ದಲ್ಲಿ ಈ ಒಂದು ವಿಡಿಯೋದ ಕೆಳಗಡೆ ಓನರ್ ಕಾಂಟ್ಯಾಕ್ಟ್ ನಂಬರ್ ಹಾಕಲಾಗುವುದು. ಡೈರೆಕ್ಟಾಗಿ ಓನರ್ ಜೊತೆ ನೀವು ಮಾತನಾಡಬಹುದು. ಯಾರು ಕೂಡ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಮಾಡುವಂತಹ ವಾಹನದ ವಿಡಿಯೋಗಳು ನೋಟಿಫೈ ಮುಖಾಂತರ ನಿಮಗೆ ಮೊದಲವಾಗಿ ತಲುಪುತ್ತದೆ. ಗಾಡಿ ಸೇಲ್ಗೆ ಇತ್ತಲ್ಲ, ಅದು ಹಾಕಿದ್ರಲ್ಲ ವಾಟ್ಸಪ್ನಲ್ಲಿ?
ಹಾಂ ರೀ.
ಗಾಡಿ ಮಾಡಲ್ ಏನದು?
ಅದು 20 ರೀ, 2020 ರೀ.
2020ರ ಗಾಡಿ. ಯಾವ್ದದು ಗಾಡಿ?
Tata AC ರೀ, ಗೋಲ್ಡ್.
Tata AC gold.
ಹ್ಞೂ.
ಗಾಡಿ ಏನಾದ್ರು ಸ್ಕ್ರಾಚಸ್ ಏನಾದ್ರು ಆಗಿದಾವ?
ಏನಾಗಿಲ್ರಿ ಸರ್.
ಇಂಜನ್ ರಿಪೇರಿ ಏನಾದ್ರು ಇದೆನಾ ಗಾಡಿದು?
ಏನು 1 ರೂಪಾಯಿ ಕೆಲ್ಸ ಇಲ್ರಿ. ನಾಲ್ಕಕ್ಕೆ ನಾಲ್ಕು ಟೈರ್ ಹಾಕ್ಸಿ ಒಂದ್ ತಿಂಗಳ ಆತ್ರಿ.
ಹೊಸ ಟೈರು, ನಾಲ್ಕು ಟೈರನ್ನು ಹೊಸ ಹಾಕ್ಸಿರಿ, ಒಂದ್ ತಿಂಗಳ ಆಯ್ತು ಹಾಕ್ಸಿ.
ಹ್ಞೂ ರೀ ಸರ್.
ಹೌದಲ್ಲ? FC insurance?
Insurance FC ಮಾಡಿಸ್ಕೊಡ್ತೀನಿ ರೀ ನಾನು.
ನಿನ್ ಇನ್ಸೂರೆನ್ಸ್ ಬೇಕಾದ್ರೆ ನೀವೇ ಫ್ರೆಶ್ ಹಾಕ್ಸ್ಕೊಡ್ತೀರಲ್ಲ?
ಹಾಂ ರೀ, ಇನ್ಸೂರೆನ್ಸ್ ಎರಡು ಡ್ಯೂ ಇದೆ ರೀ.
ಎರಡು ಡ್ಯೂ ಇದಾವ?
ಹಾಂ ರೀ.
ಅದು ಇನ್ನು ಯಾರಾದ್ರೂ ತಗೊಂಡಪ್ಪ ಅಂದ್ರೆ ಅದನ್ನೆಲ್ಲ ರನ್ನಿಂಗ್ ಮಾಡಿ ಕೊಡ್ತೀರಿ.
Okay sir.
ಹೌದೌದು. ಯಾವ್ದು ಪಾಸಿಂಗ್ ಗಾಡಿ ಅದು?
K29 ರೀ, ಇದು ಬಾಗಲಕೋಟೆ ಪಾಸಿಂಗ್ ರೀ.
ಬಾಗಲಕೋಟೆ ಪಾಸಿಂಗ್ 29 ಅಲ್ಲ?
ಹಾಂ ರೀ ಸರ್.
ಗಾಡಿ ಮೇಲೆ ಲೋನ್ ಏನಾದ್ರು ಐತಿ?
ಏನಿಲ್ರಿ, ಎಲ್ಲ ಕ್ಲಿಯರ್ ಆಗಿದೆ ರೀ.
ಎಲ್ಲ ಕ್ಲಿಯರ್ ಆಗಿದೆಲ್ಲ?
ಹಾಂ ರೀ.
ಓಕೆ, ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನಮ್ಮ ಕಡೆಯಿಂದ ಏನಾದ್ರು ಬಂದಪ್ಪ ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಕಮ್ಮಿ ಮಾಡಿ ಕೊಡಿ, ಆಯ್ತಾ?
ಹಾಂ ರೀ. ಹಾಂ ರೀ. ಹಾಂ ಹಾಂ, ಹೌದು ರೀ.
ಇದೆ ಅಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್? ಓಕೆ, ಸರಿಯಪ್ಪ, ಆಯ್ತು.
ಹಾಂ.